ಮಾರ್ಚ್ ಇಪ್ಪತ್ತೆರಡರಂದು KarnatakaBandh fix fix fix. Kannada ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಬಂದ್ಗೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಶನಿವಾರ ಬೆಂಗಳೂರಲ್ಲಿ ಯಾರು ಕೂಡ ಓಡಾಡಬೇಡಿ. ಮಾರ್ಚ್ ಇಪ್ಪತ್ತೆರಡರಂದು ಬೆಂಗಳೂರಲ್ಲಿ ಬಸ್ಸು, ಕ್ಯಾಬು, ಮೆಟ್ರೋ ಯಾವುದು ಕೂಡ ಇರೋದಿಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯ ತನಕ ಕರ್ನಾಟಕ ಬಂದ್ ಆಗಲಿದೆ. ಟೌನ್ ಹಾಲ್ ಇಂದ ಫ್ರೀಡಂ ಪಾರ್ಕ್ ತನಕ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತೆ. ಟೌನ್ ಹಾಲ್ ಇಂದ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಈ ಒಂದು ಪ್ರತಿಭಟನಾ ಮೆರವಣಿಗೆ ಶುರುವಾಗತ್ತೆ. ಇನ್ನು ಬಸ್ ಹತ್ತಬಾರದು, ಬಸ್ ಓಡಿಸಬಾರದು ಅಂದು ಮೆಟ್ರೋ ಕೂಡ ಬಂದ್ ಆಗಲಿದೆ. ಸಿಎಂ ಸಚಿವರ ಕಾರು ಚಾಲಕರು ಕೂಡ ವಾಹನ ಹತ್ತಬಾರದು. ಮಾರ್ಚ್ ಇಪ್ಪತ್ತೆರಡು ಇಪ್ಪತ್ತೆರಡರಂದು ವಾಟಾಳ್ ನಾಗರಾಜ್ ಬಂದ್ ಘೋಷಣೆ ಮಾಡಿದ್ದಾರೆ. ಕನ್ನಡಿಗರ ಮೇಲೆ ಹಲ್ಲೆ ದಬ್ಬಾಳಿಕೆ ನಿಲ್ಲಬೇಕು, ಎಂಇಎಸ್ ಪುಂಡಾಟಿಕೆಗೆ ಕಡಿವಾಣ ಹಾಕಬೇಕು ಅಂತ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ. ಬೆಂಗಳೂರು, ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ನಡೆದಿದೆ. ಹಲ್ಲೆ ಮಾಡೋ ಅನ್ಯ ಭಾಷಿಕರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಕಳೆದ ತಿಂಗಳು ಬಸ್ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ನಡೆಸಿದ್ರು. ಬಂದಿಗೆ ಕೆಎಸ್ಆರ್ಟಿಸಿ, ಬಿಎಂಟಿಸಿ ನೌಕರರು ಬೆಂಬಲ ಕೂಡ ಇದೆ.
ಕನ್ನಡಿಗರ ಸಮಸ್ಯೆಗಳ ಬಗ್ಗೆ ಕನ್ನಡ ಒಕ್ಕೂಟ ಕರ್ನಾಟಕ ಬಂದನ್ನ ಕರೆದಿದೆ. ಈ ಬಂದು ಹೊಸದೇನಲ್ಲ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ಬಂದ್ ಕರೆದಿದ್ದೀನಿ ನಾನು. ಸಾವಿರದ ಒಂಬೈನೂರ ಅರವತ್ತೆರಡು ಇಲ್ಲಿ ಯಾರು ಹುಟ್ಟಿಲ್ಲ ಅಂತ ಕಾಣುತ್ತೆ, ಬಹುಶಃ ಹುಟ್ಟಿರ್ಬೋದು. ಸಾವಿರದ ಒಂಬೈನೂರ ಅರವತ್ತ ಎರಡು ಅಂದ್ರೆ ಇದೇನು ಹೊಸ ಬಂದಲ್ಲ. ಕನ್ನಡಿಗರ ಪರವಾಗಿ ಕರ್ನಾಟಕದಲ್ಲಿ ನಿರಂತರವಾಗಿ ಕನ್ನಡಿಗರ ಬೇಡಿಕೆಗಳ ಬಗ್ಗೆ ಬಂದನ್ನ ಕರೆದಿದ್ದೇವೆ. ಬಂದ್ನಲ್ಲಿ ನಾನಾ ರೀತಿಯ ಚಿಂತನೆಗಳು ನಡೆದಿದೆ. ಈ ಬಂದ್ ಅಂದ್ರೆ ಇದೊಂದು ಸಮುದ್ರ. ಕನ್ನಡಿಗರ ಸಮಸ್ಯೆಗಳ ಬಗ್ಗೆ ಕನ್ನಡ.
ನಾವು ಇವತ್ತು ಯಾವುದೇ ಹಿತಾಸಕ್ತಿ ಅಂದರೆ ನಮ್ಮ ಸ್ವಂತ ಹಿತಾಸಕ್ತಿಗಳನ್ನು ಇಟ್ಕೊಂಡು ಇವತ್ತು ಹೋರಾಟವನ್ನು ಮಾಡ್ತೀವಿ. ಬಹುಶಃ ಇದು ಎಲ್ರಿಗೂ ಗೊತ್ತಿದೆ. ನಲವತ್ತು ವರ್ಷದಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಅರವತ್ತೈದು ವರ್ಷದಿಂದ ವಾಟಾಳ್ ನಾಗರಾಜರವರು ಹೋರಾಟ ಮಾಡ್ತಾವ್ರೆ. ಇಲ್ಲಿರೋ ಎಲ್ಲ ಕನ್ನಡ ಪರ ಸಂಘಟನೆ ಸುಮಾರು ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ. ಬಹುಶಃ ಈ ನಾಡಿನ ಹಿತಾಸಕ್ತಿಗೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಅದು ಭಾಷೆ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಅಥವಾ ನೆಲ ಜಲ, ಈ ವಿಚಾರ ಬಂದಾಗ ಸುಮಾರು ನಾವು ಇಲ್ಲಿವರೆಗೆ ವಾಟಾಳವರು ಸುಮಾರು ಒಂದು ಐವತ್ತರವತ್ತು ಬಂದ್ ಕರ್ತಿರ್ಬೋದು. ನಾವು ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತಾದ್ರೂ ಬಂದ್ ಮಾಡಿಲ್ವ ಸರ್ ನಾವು ಕರ್ನಾಟಕದಲ್ಲಿ?
ಹಿತಾಸಕ್ತಿಗೆ ಈ ಬೆಂಬ ಈ ಬಂದ್ನ ಬೆಂಬಲಿಸಬೇಕು, ಈ ಬಂದನ್ನ ಯಶಸ್ವಿ ಮಾಡಬೇಕು. ಕರ್ನಾಟಕದ ಮೇಲೆ ಕೇಂದ್ರ ಸರ್ಕಾರದ ತಾರತಮ್ಯ ಏನಿದೆ ಅದರ ವಿರುದ್ಧನೂ ಹೋರಾಟ. ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದ ಬಗ್ಗೆ ಕಠಿಣಬದ್ಧವಾಗಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ, ಅದು ಖಾಸಗಿ ಸಂಸ್ಥೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮೆಟ್ರೋ ಅಂತ ವಿಷಯ ಆಗಿರ್ಬೋದು, ಕನ್ನಡಿಗರಿಗೆ ಬಹುಪಾಲು ಹುದ್ದೆಗಳನ್ನ ಮೀಸಲಿಡಬೇಕು ಅಂತಕ್ಕಂಥ ಒತ್ತಾಯವನ್ನು ಹಾಕಿ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂಧನ ಕರೆ ಕೊಟ್ಟಿದ್ದೀವಿ. ಆ ಬಂದ್ಗೆ ಈಗಾಗಲೇ ಕೇಳಿದಾಗ ಎಲ್ಲ ಸಂಘಟನೆಗಳು ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ನನ್ನ ಎರಡು ಅನಿಸಿಕೆಗಳನ್ನ ಪಡ್ತೀನಿ.